Kannada Bigg Boss ನೋಡ್ತೀರಾ?
ಯಾ.
ಹಾ, ನೋಡ್ತೀರಿ.
ಓಕೆ, ಈ ಸೀಸನ್ ಅಲ್ಲಿ ಆ, ನಿಮ್ಮ ಫೇವ್ರೇಟ್ ಯಾರು ಅಂತ?
ಶಿಶಿರ್.
ಮತ್ತೆ ಮಂಜು.
ಮತ್ತೆ ಮಂಜು.
ಉಗ್ರ ಮಂಜು ಅವರು.
ಯಾ.
ಓಕೆ, ಚೆನ್ನಾಗಿ ಗೇಮ್ ಆಡ್ತಿದಾರಾ?
ಯಾ.
ಹಾ, ಆಡ್ತಿದಾರೆ.
ಓಕೆ, ವಿನ್ನರ್ ಆದ್ರೆ ಯಾರು ಆಗ್ಬೋದು ಅಂತೀರಾ?
ಶಿಶಿರ್.
ಮಂಜು ಆಗ್ಬೋದು.
ಶಿಶಿರ್ ಇಲ್ಲಾಂದ್ರೆ ಮಂಜು, ಯಾರಾದ್ರೂ ಆಗ್ಲಿ.
ಶಶಿ ಶಶಿರ್ ಇಲ್ಲ ಅಂದ್ರೆ ಮಂಜು.
ಪಕ್ಕ ಮಂಜು.
ಓಕೆ, ಈ ಸೀಸನ್ ಅಲ್ಲಿ ಬಕೆಟ್ ಹಿಡಿಯೋರು ಅಂದ್ರೆ ಯಾರು ಅಂತೀರಾ?
ಆ ಭವ್ಯ.
ಬಕೆಟ್ ಭವ್ಯನೇ ಹಿಡಿತಾ ಇರೋದು. ಚಮಚ ಲಾಸ್ಟ್ ಟೈಮ್ ಯಾರು ಹಿಡಿತು?
ನಮ್ರತಾ.
ಹ್ಮ್, ನಮ್ರತ ಹಂಗೆ ಹೌದು ನೀವು ಸರ್.
ನಮ್ರತಾ. ಆ, ನಮ್ರತಾ.
ಓಕೆ, ಯಾರಿಗೆ ಬಕೆಟ್ ಹಿಡಿತಾರ ಅಂತೀರಾ?
ಯಾರಿಗ್ ಬಕೆಟ್?
ಅದೇ ವಿಕ್ರಮ್, ವಿಕ್ರಮ್, ವಿಕ್ರಮ್.
ಎಲ್ಲಾರ್ಗು ಬಕೆಟ್ ಹಿಡಿತಾರೆ.
ತ್ರಿವಿಕ್ರಮ್. ತ್ರಿವಿಕ್ರಮ್ಗ?
ಏಯ್.
ಬ್ರೋ, bigboss ನೋಡ್ತಿದ್ದೀರಾ?
ಸರ್, ಡೈಲಿ ನೋಡ್ತೀನಿ ಸರ್ ಬಿಗ್ ಬಾಸ್ನ.
ಓಕೆ, ಯಾರು ಇಷ್ಟ ಅಂತ?
ನಂಗೆ ಮೋಕ್ಷಿತ್ ಅವರು ತುಂಬಾ ಇಷ್ಟ.
ಯಾಕೆ ಇಷ್ಟ ಆಗ್ತಾರೆ?
ಅವ್ರು ಅವ್ರು ಚೆನ್ನಾಗಿ ಆಡ್ತಾರೆ ಅಂತ ಇಷ್ಟ ಅಲ್ಲ, ಅವ್ರು ತುಂಬಾ ಚೆನ್ನಾಗಿದ್ದಾರೆ. ಸೊ ಅದಕ್ಕಾಗಿ ತುಂಬಾ ಇಷ್ಟ ಅವ್ರು ನನಗೆ.
ಆ, ಅಂದ್ರೆ ಯಾ- ಈ ಸಾರಿ bigboss ಯಾರು ವಿನ್ ಆಗ್ಬೋದು?
ಯಾರಾದ್ರೂ ವಿನ್ ಆಗ್ಲಿ, ಮೋಕ್ಷಿತ್ ಅವ್ರು ಇರ್ಬೇಕು ಕೊನೆ ಗಂಟ. ಯಾಕಂದ್ರೆ ಎಪಿಸೋಡ್ ನೋಡ್ಬೇಕಂದ್ರೆ ಮೋಕ್ಷಿತ್ ಅವರು ಕೊನೆ ಗಂಟೆ ಇರಬೇಕು.
Okay, super bro, thank you. Kannada Bigg Boss ನೋಡ್ತಿದ್ದೀರಾ?
ನೋಡ್ತಾ ಇದೀವಿ.
ಓಕೆ, ಈ ಸೀಸನ್ ಅಲ್ಲಿ ಯಾರು ಇಷ್ಟ ಆಗ್ತಾರೆ?
ತ್ರಿವಿಕ್ರಮ್.
ತ್ರಿವಿಕ್ರಮ್. ಯಾಕೆ ತ್ರಿವಿಕ್ರಮ್ ಇಷ್ಟ ಆಗ್ತಾರೆ?
ಕರೆಕ್ಟ್ ಆಗಿ ಆಡ್ತಾನೆ, ಜೆನ್ಯೂನ್ ಆಗಿ ಆಡ್ತಾನೆ.
ಓಕೆ, ಅಂದ್ರೆ ಈ ಸೀಸನ್ ಅಲ್ಲಿ ಚೆನ್ನಾಗಿ ಆಟ ಆಡಲ್ಲ ಅಂತಂದ್ರೆ ಯಾರು?
ಸಾರಿ. ಧರ್ಮ.
ಧರ್ಮ. ಓಕೆ, ತುಂಬಾ ಕ್ಯೂಟ್ ಕ್ಯೂಟ್ ಆಗಿರೋದಂದ್ರೆ ಈ ಸೀಸನ್ ಅಲ್ಲಿ ಯಾರು ಅಂತ?
Cute cute Aishwarya.
Aishwarya. Aishwarya game ಚೆನ್ನಾಗಿ ಆಡ್ತಿದಾರಾ ಅಂತ?
ಹಾ, ಆಡ್ತಾ ಇದ್ದಾಳೆ.
ಆಡ್ತಿದಾರಾ? ಓಕೆ, ಈ ಸೀಸನ್ ಅಲ್ಲಿ ಆ, ಕುತಂತ್ರಿ ಯಾರು ಅಂತ?
ಮಂಜ.
ಉಗ್ರ ಮಂಜ್ ಅವರ? ಹೇಗೆ ಕುತಂತ್ರಿ ಅಂತೀರಾ ಅಂತ?
ಜಾಸ್ತಿ ಗೇಮ್ಸ್ ಅಲ್ಲೆಲ್ಲ ಕುತಂತ್ರ ಮಾಡ್ತಾನೆ.
ಓಕೆ, ಅದೇ ಕುತಂತ್ರಿನಾ? ಓಕೆ, ಬಕೆಟ್ ಹಿಡಿಯೋರು ಯಾರು ಅಂತ?
ಗೌತಮಿ.
ಗೌತಮ್. ಯಾರಿಗೆ ಬಕೆಟ್ ಹಿಡಿತಿದ್ದಾರೆ?
ಮಂಜಾಗ್ ಬಕೆಟ್ ಹಿಡಿತಾಳೆ, ಮೋಕ್ಷಿತಾಗ್ ಬಕೆಟ್ ಹಿಡಿತಾಳೆ, ಮಂಜಾಗ್ ಬಕೆಟ್ ಹಿಡಿತಾಳೆ.
ಓಕೆ, ಅಂದ್ರೆ ಈ ಸೀಸನ್ ಯಾರು ವಿನ್ನರ್ ಆಗ್ಬೋದು ಅಂತೀರಾ ನಿಮ್ ಪ್ರಕಾರ?
ತ್ರಿವಿಕ್ರಮ್.
ಅವರೇ ಆಗ್ಬೇಕಾ?
ಅವರೇ ಆಗ್ಬೇಕು.
Thank you. Bigg Boss ನೋಡ್ತಾ ಇದ್ದೀರಾ?
ನೋಡ್ತಾ ಇದ್ದೀವಿ.
ಓಕೆ, ಈ ಸೀಸನ್ ಅಲ್ಲಿ ಯಾರು ಇಷ್ಟ ಆಗ್ತಿದ್ದಾರೆ?
ಈ ಸೀಸನಲ್ಲಿ ಅಂದರೆ ಭವ್ಯ ತುಂಬ ಇಷ್ಟ ಆಗ್ತಾ ಇದ್ದಾರೆ. ಅವರು ಇನ್ನೂ ಸ್ವಲ್ಪ ಚೆನ್ನಾಗಿ ಆಡ್ಬೇಕಂತ ಕೋರ್ಕೊತಾ ಇದ್ದೀನಿ.
ಓಕೆ, ಟಾಪ್ ಟೂ ಅಲ್ಲಿ ಯಾರ್ಯಾರು ಇರ್- ಇರ್ಬೇಕು ಅಂತ ನಿಮ್ ಪ್ರಕಾರ?
ಟಾಪ್ ಟೂ ಅಲ್ಲಿ ಅಂದರೆ ಭವ್ಯ ಮತ್ತು ತ್ರಿವಿಕ್ರಮ್ ಇರ್ಬೇಕಂತ ಕೋರ್ಕೊತಾ ಇದ್ದೀನಿ.
ಓಕೆ, ಅಂದ್ರೆ ಅದ್ರಲ್ಲಿ ವಿನ್ ಆಗ್ಬೇಕಂದ್ರೆ?
ವಿನ್ ಅಂದರೆ ಅವರಿಬ್ಬರಲ್ಲಿ ಯಾರಂತ ಹೇಳೋಕ್ಕಾಗಲ್ಲ, ಬಟ್ ಇಬ್ಬರಲ್ಲಿ ಯಾರನ್ನೋ ಒಬ್ರು ಆಗ್ತಾರಂತ ಅನ್ಕೊತಾ ಇದ್ದೀನಿ.
ಹ್ಮ್ ಓಕೆ, ಈ ವಾರ bigboss ಮನೆಯಿಂದ ಯಾರು ಆಚೆ ಹೋಗ್ಬೋದು?
ಮಂಜು ಮಂಜು ಅವ್ರು ಅನ್ಕೊತಾ ಇದ್ದೀನಿ.
ಉಗ್ರ ಮಂಜು ಅವರಾ?
ಹೌದು.
ಓಕೆ, ಕ್ಯೂಟ್ ಆಗಿರೋದಂತಂದ್ರೆ ಯಾರು ಈ ಸೀಸನ್ ಅಲ್ಲಿ?
ಕ್ಯೂಟ್ ಅಂದರೆ ಚೈತ್ ಚೈತ್ರ ಅಲ್ಲ ಅಲ್ಲ, ಅವ್ರ ಹೆಸ್ರೇನೋ ಇದೆಯಲ್ಲಪ್ಪ,
ಐಶ್ವರ್ಯ ಇದ್ದಾರೆ, ಚೈತ್ರ ಇದ್ದಾರೆ, ಅನುಷಾ ಇದ್ದಾರೆ, ಭವ್ಯ ಇದ್ದಾರೆ, ಗೌತಮಿ, ಸತ್ ಆ, ಮೋಕ್ಷಿತಾ.
ಅವ್ರು ಮೋಕ್ಷಿತ ಅನ್ಕೋತೀನಿ.
ಕ್ಯೂಟ್ ಆಗಿರೋದು ಮೋಕ್ಷಿತನಾ?
ಹೌದು.
Okay, thank you bro.
Thank you.
ಈ ಈ ಸೀಸನ್ bigboss ಏನ್ ಅನಿಸ್ತಾ ಇದೆ?
ಈ ಸೀಸನ್ Bigboss ಜಗದೀಶ್ ಹೋದ್ಮೇಲೆ ಯಾರು ಅಂತ ಕಂಟೆಸ್ಟೆಂಟ್ ಇಲ್ಲ ಅನ್ಕೊಂಡಿದ್ರಿ. ಸೊ ಇವಾಗ ಬಂದಿದ್ದಾರೆ ಇನ್ನ ಇಬ್ರು, ಶೋಭಾ ಶೆಟ್ಟಿ ಮತ್ತೆ ರಜತ್ ಅಂತ.
ಓಕೆ.
ನನ್ನ ಪ್ರಕಾರ ಶೋಭಾ ಶೆಟ್ಟಿ ನಿಂತ್ಕೋಬಹುದು ಆಟದಲ್ಲಿ, ರಜತ್ ಡೌಟು.
ಯಾಕೆ ಡೌಟು ಅಂತ?
ಅವ್ರಿಗೆ ಆಲ್ರೆಡಿ ಓಪನಿಂಗ್ ಸೆರೆಮನಿಯಲ್ಲಿ ಒಂದು ಸ್ವಲ್ಪ ನೀರು ಇಳಿಸಿದ್ದಾರೆ sudeep ಅವರು. ಸೊ ಇವಾಗ ನಾನೇ ಗ್ರೇಟು ಅಂದ್ಬಿಟ್ಟು ಸುರೇಶ್ ಅವ್ರಿಗೂ ನಿನ್ನೆ ಇದರಲ್ಲಿ ಬೈದ ಬೈತಾ ಇದ್ದಾರೆ.
ಹೌದು.
ಸೊ ಅವ್ರು ಬೈಯೋದು ನೋಡಿದ್ರೆ ನಾನು ಒಬ್ಬನೇ ಆಡೋದು, ನಾನು ಒಬ್ಬನೇ ಮಾತಾಡೋದು, ಇನ್ಯಾರು ಏನು ಮಾತಾಡಲ್ಲ ಅಂತ ಹೇಳ್ತಾರೆ. ಸೊ ಅದಕ್ಕೆ ಓವರ್ ಕಾನ್ಫಿಡೆನ್ಸ್ ಓವರ್ ಕಾನ್ಫಿಡೆನ್ಸಲ್ಲಿ ಎಷ್ಟು ಜ ಜಾಸ್ತಿ ಜನ ಇರಲ್ಲ, ಇದ್ರೂ ಕೂಡ ವೇಸ್ಟೇ.
ಅಂದ್ರೆ ಓ- ಆ, ತುಂಬಾ ಓವರ್ ಕಾನ್ಫಿಡೆಂಟ್ ಅಲ್ಲಿ ಬಂದಿದ್ದೀರಾ ಅಂತ. ಶೋಭಾ ಅವರು ಶೋಭಾ ಅವ್ರ ಬಗ್ಗೆ?
ಸೊ ಅವ್ರು ಆಲ್ರೆಡಿ Bigboss ಅಲ್ಲಿ ಆಡಿದ್ದಾರೆ. ಸೊ ಆ ಇದ್ರ ಮೇಲೆ ಮತ್ತೆ ಇಲ್ಲಿ ಆಡಕ್ಕೆ ಬಂದಿದ್ದಾರೆ. ಸೊ ಆಡ್ಬಹುದು.
ಅಲ್ಲ, ಇದು ತಗೊಂಡಿರೋದು ಕರೆಕ್ಟ್ ಅಂತೀರಾ ಅಥವಾ ರಾಂಗ್ ಅಂತೀರಾ ಶೋಭಾ ಅವ್ರಿಗೆ?
ಒಂದು ಕಡೆ ಕರೆಕ್ಟ್ ಬ್ರೋ, ಯಾಕಂದ್ರೆ ಮನೇಲಿ ಯಾರು ಅಷ್ಟೊಂದು ಆಕ್ಟಿವ್ ಇರಲಿಲ್ಲ.
ಆಕ್ಟಿವ್ ಇರಲಿಲ್ಲ.
ಸೊ ಇವರಿಂದ ಆಕ್ಟಿವ್ ಆಗಿದ್ದಾರೆ ಅನ್ಕೊಂಡಿದ್ದೀನಿ. ಸೊ ನೋಡ್ಬೋದು.
ಅಂದ್ರೆ ಈ ಸರಿ ಯಾರು ಹೊಡಿಬೋದು ಅಂತೀರಾ title Bigg Boss?
Hanumantha.
Hanumantha.
Yes sir.
Okay, Mokshith ಬಗ್ಗೆ ಏನ್ ಹೇಳ್ತೀರಾ bro?
Mokshitha decent.
Recent. ಅಮ್ಮ, Bigboss ನೋಡ್ತೀರಾ?
ನಾನು ನೋಡತ್ತು.
ಓಕೆ, ಯಾರು ಇಷ್ಟ ಆಗ್ತಾರೆ?
ಹನುಮಂತು.
ಹನುಮಂತು.
ಹ್ಞೂ.
ಯಾಕೆ ಹನುಮಂತು ಇಷ್ಟ ಆಗ್ತಾರೆ?
ಹನುಮಂತ ಒಳ್ಳೆ ಆಡ್ತಿದ್ರಲ್ಲ, ಹಂಗೆ ಇಷ್ಟ ಆಯ್ತು. ಅವ್ರ ಹಾಡೆಲ್ಲ ಒಳ್ಳೊಳ್ಳೆ ಕಾಮಿಡಿ ಮಾಡ್ತಾರಲ್ಲ, ಎಲ್ಲ ಇಷ್ಟ ಆಯ್ತು.
ಓಕೆ. ಹಾ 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 ಅಂದ್ರೆ ಈಗ ಹನುಮಂತ ಬಿಟ್ಟು ಬೇರೆ ಯಾರು ಇಷ್ಟ ಆಗ್ತಾರೆ?
ಬೇರೆ ಯಾರು ಇಷ್ಟ ಇಲ್ಲ ನಮ್ಗೆ. ಬರೀ ಗಲಾಟೆಯೇ ಅವರದ್ದು.
ಬೇರೆ ಯಾರು ಇಷ್ಟ? ಹೌದಾ?
ಇಡೀ ಹೊತ್ತು ಗಲಾಟೆ ಎಲ್ಲ ಮಾಡ್ಕೊಂತ ಇರಿದ್ರು.
ಹೌದು.
ಆದ್ರೆ ಬಿಗು ಅವರಿಗೆ ಗೊತ್ತಿಲ್ಲ, ಹೊರಗೆಲ್ಲ ಜನ ಎಲ್ಲ ನೋಡ್ತಿದ್ರು ಅಂದ್ರೆ ಅವರಿಗೆಲ್ಲ ಗೊತ್ತಿಲ್ಲ. ಆದ್ರೆ ಅವರು ಅವರು ಆ ಥರ ಎಲ್ಲ ಗಲಾಟೆ ಗೌಜೆಲ್ಲ ಮಾಡ್ತಾ ಇದ್ರು.
ಹೌದು. ಓಕೆ.
ಆದ್ರೆ.